ನೀವು ಕಂಟ್ರಾಕ್ಟ್ ಮಾಡೋದಿದ್ರೆ ಮಾತ್ರ ಜಲ್ದಿ ಜಲ್ದಿ ಕೆಲಸಗಳು ಆಗಬೇಕು ಜಲ್ದಿ ಏನು ಚಾಮಗಂಡ್ ರೋಡ್ ಇವ್ರು ಮಾಡಿಸಿದ್ರ ನಾನು ಮಾಡಿಸಿದಿತ್ತು ಕೊಲ್ಲಿ ರೋಡ್ ಇವರು ಮಾಡಿಸಿದ್ರ ನಾನು ಮಾಡಿಸಿದಿತ್ತು ಗೊಲ್ಲಹಳ್ಳಿ ರಸ್ತೆ ನಾನೇ ಮಾಡಿದ್ದು ಅದಾವುದು ತ್ಯಾಮಗೊಂಡ್ಲು ರಸ್ತೆ ನಾನೇ ಕಾಂಟ್ರಾಕ್ಟ್ ಮಾಡ್ತಾಯಿದ್ದೀನಿ ಶ್ರೀನಿವಾಸ ಮೂರ್ತಿ ಅವ್ರಿಗೆ ನಾನು ಭಾಳ ವಿನಮ್ರವಾಗಿ ವಿನಂತಿಯನ್ನು ಮಾಡ್ತೀನಿ ಸೊಂಡೆಗುಪ್ಪ ರಸ್ತೇನಾಗಲಿ ಟೌನಲ್ಲಿ ನಡೀತಾ ಇರೋವಂಥ ರಸ್ತೆನಾಗಲಿ ಗೊಲ್ಲಳ್ಳಿ ರಸ್ತೆನಾಗಲಿ ಆಗಲಕೊಪ್ಪೆ ರಸ್ತೆನಾಗಲಿ ನೀವು ಯಾವ ರಸ್ತೇನ ನಾನು ಕಾಂಟ್ರಾಕ್ಟ್ ಮಾಡ್ತಾಯಿದ್ದೀನಿ ಅಂತ ನಿಮ್ಮ ಹತ್ರ ಪುರಾವೆ ಇದ್ದು ಅಥವಾ ನಿಮ್ಮ ಮನಸ್ಸಿಗೆ ಅನಿಸಿದರೆ ನಾನು ನೀವು ಬಂದು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಹತ್ರ ಪವರ್ ಪವರ್ಫುಲ್ ದೇವರು ನಾವು ನೀವೆಲ್ಲ ಅಂತ ನಂಬತಕ್ಕಂಥವ್ರು ಈ ರಸ್ತೆಗಳನ್ನ ತಾವೇನೇ ಈ ರಸ್ತೆಗಳ್ನ ಹೇಳಿದ್ದೀರಾ ಪ್ರೆಸ್ಮಿಟ್ ಮಾಡಿ ಸುಮಾರು ಎರಡು ತಿಂಗಳು ಮೂರು ತಿಂಗಳ ಹಿಂದೆ ಆ ರಸ್ತೆನ ನೀವು ಎಮ್ ಎಲ್ ಅವರು ಕಾಂಟ್ರಾಕ್ಟ್ ಮಾಡ್ತಾವ್ರೆ ಅದರಿಂದ ದುಡ್ಡು ಮಾಡ್ತಾವ್ರೆ ಅವರೇ ಕಾಂಟ್ರಾಕ್ಟ್ ಮಾಡ್ತಾ ಇರೋದು ಅಂತ ಬಂದು ಪ್ರಮಾಣ ಮಾಡಲಿ ನಾನು ಅವ್ರು ಹೇಳಿರ್ತಕ್ಕಂಥ ಯಾವ ರಸ್ತೆಯೂ ನಾನಿಲ್ಲಿ ಗುತ್ತಿಗೆ ಮಾಡ್ತಾಯಿಲ್ಲ ನನ್ನ ಕಾಂಟ್ರಾಕ್ಟ್ರು ನಾನು ಮಾಡ್ತಾಯಿಲ್ಲ ನನ್ನ ಕಡೆಯವರು ಮಾಡ್ತಾಯಿಲ್ಲ ಈ ರಸ್ತೆಯನ್ನು ಅಭಿವೃದ್ಧಿ ಮಾಡ್ತಾ ಇರ್ತಕ್ಕಂಥವ್ರು ಯಾರು ಕಾಂಟ್ರಾಕ್ಟ್ರು ಯಾರು ಕೆಲಸ ಮಾಡ್ತಾವ್ರೆ ಅಂತೇಳಿ ಕಂಟ್ರಾಕ್ಟ್ರು ಸಮೇತ ಕಂಟ್ರಾಕ್ಟ್ರೂ ಬಂದು ಈ ಕೆಲಸ ಮಾಡ್ತಾ ಇರೋರು ನಾವೇ ಇದರಲ್ಲಿ ಎಮ್ ಎಲ್ ಎದು ಪಾಲುದಾರಿಕೆನೂ ಇಲ್ಲ ಎಮ್ ಎಲ್ ಎರು ಮಾಡ್ತಾ ಇಲ್ಲ ನಾವೇ ಮಾಡ್ತಾ ಇರೋದು ಅಂತಕ್ಕಂಥದ್ದನ್ನ ಅವರು ಕೈಲೂ ಪ್ರಮಾಣ ಮಾಡಿಸ್ತೀನಿ ಶ್ರೀನಿವಾಸ ಮೂರ್ತಿ ಅವರಿಗೆ ಆತ್ಮಸಾಕ್ಷಿ ಅನ್ನೋದೇನಿದ್ರೆ ಈ ದೇವ್ರ ಮೇಲೆ ನಂಬಿಕೆ ಏನಾದರೂ ಇದ್ದರೆ ನೆಲಮಂಗ್ಲ ವಿಧಾನಸಭಾ ಕ್ಷೇತ್ರದ ಜನತೆ ಮೇಲೆ ಗೌರವ ಇದ್ದರೆ ಅಭಿಮಾನ ಇದ್ದರೆ ಪ್ರೀತಿ ಇದ್ದರೆ ಇನ್ನೊಂದು ವಾರದೊಳಗಡೆ ಅವರು ದಿನಾಂಕ ನಿಗದಿ ಮಾಡಲಿ ನಾನು ಧರ್ಮಸ್ಥಳಕ್ಕೆ ಬರ್ತೀನಿ ಪ್ರಮಾಣ ಮಾಡ್ತೀನಿ ನಾನು ಯಾವ ಇಲ್ಲಿ ಇಲ್ಲಿ ನಡೀತಾ ಇರ್ತಕ್ಕಂಥ ರಸ್ತೆಗಳನ್ನು ನಾನು ಕಾಂಟ್ರಾಕ್ಟನ್ನು ಸೊಂಡೆಗೊಪ್ಪ ರಸ್ತೆ ಆಗಲಿ ತಾಮಗೊಂಡು ರಸ್ತೆ ಆಗಲಿ ಅವ್ರು ಯಾವ ರಸ್ತೆ ಹೇಳೋರು ಆ ರಸ್ತೆ ನಾನು ಕಾಂಟ್ರಾಕ್ಟ್ ನಾನು ಮಾಡ್ತಾ ಇಲ್ಲ ಅಂತ ಮಾಡ್ತೀನಿ ಮತ್ತೆ ಕಾಂಟ್ರಾಕ್ಟ್ರು ಅವರೇ ಮಾಡ್ತಾರೆ ಅವ್ರು ಮಾಡ್ತಾ ಇದ್ರೆ ಅವ್ರು ಮಾಡ್ತಾಯ್ರೆ ಅಂತ ಪ್ರಮಾಣ ಮಾಡಲಿ ಅವ್ರು ಮಾಡ್ತಾ ಇಲ್ಲ ಅಂತ ಅಂದ್ರೆ ನಾನು ಮಾಡ್ತಾ ಇಲ್ಲ ಎಮ್ ಎಲ್ ಅಂತ ಹೇಳಿ ಈ ಥರದ್ದು ಪಾಪ ಅವ್ರಿಗೆ ತೀವ್ರವಾದಂಥ ಇದಕ್ಕೆ ಬಿದ್ದೋಗೋರು ಅವರು ಏನೋ ಒಂದು ಏನು ಹೇಳ್ತಾರೆ